ಹಾಯ್, ಹಲೋ, ನಮಸ್ತೆ, welcome to all. ನಾನು ನಿಮ್ಮ ಎಸ್ ಸಿ ಬಿರಾದರ್ ಪ್ರೆಸೆಂಟ್ ಮಾಡ್ತಾ ಇರೋದು. ಸೊ ಇವಾಗ S D A, F D A, K P S C ಎಲ್ಲ group C ಎಕ್ಸಾಮ್ಸ್ಗೆಲ್ಲ ಜನರಲ್ ನಾಲೆಜ್ ವಿಷಯದಲ್ಲಿ ಹಂಡ್ರೆಡ್ ಮಾರ್ಕ್ಸಿಂದು ಕ್ವಶನ್ ಪೇಪರ್ ಇರುತ್ತೆ. ಸೊ ಅದಕ್ಕೆ ಜನರಲ್ ನಾಲೆಜ್ ಅಂದರೆ ಯಾವುದಂತ ಕೇಳಿರ್ತಾರಂದರೆ, ಅಲ್ಲಿ ಸಿಕ್ಸ್ತಿಂದ ಹಿಡಿದು ಟೆಂತ್ ತನಕನೂ ಏನು Social science ಇರುತ್ತಲ್ಲ, ಸೊ ಅಲ್ಲಿ ಸಾಕಷ್ಟು ಕ್ವಶನ್ಸ್ಗಳು ಕವರ್ ಆಗಿರ್ತಾವೆ. ಸೊ ಆದ್ದರಿಂದ ನಾನು ಸಿಕ್ಸ್ತಿಂದ ಶುರು ಮಾಡ್ತಾ ಟೆಂತ್ ತನಕನೂ ಕೂಡ ಕ್ಲಾಸಸ್ಸನ್ನು ಮಾಡ್ತಾಯಿದ್ದೀವಿ, ಸಮಾಜ ವಿಜ್ಞಾನ ಕ್ಲಾಸಸ್ಸು. ಸೊ ಸಿಕ್ಸ್ತ್ಗೆ ಸಂಬಂಧಪಟ್ಟಂತಹ ಈ ವಿಡಿಯೋ. ಮೊದಲನೆಯ ವಿಷಯ ಏನಪ್ಪ ಅಂದ್ರೆ ಭಾರತ ನಮ್ಮ ಹೆಮ್ಮೆ. ಸೊ ಇದು ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಹೆಲ್ಪ್ ಆಗುವಂಥದ್ದು. ಯಾಕಪ್ಪ ಅಂದ್ರೆ G K questions almost all social science ಆಮೇಲೆ ಜಿಯೋಗ್ರಫಿಯಲ್ಲಿ ಕವರ್ ಆಗಿರುತ್ತೆ. ಹೀಗಾಗಿ ಸಿಕ್ಸ್ತ್ ಸ್ಟಾರ್ಟಿಂಗ್ ಸಿಕ್ಸ್ತಿಂದ ಹಿಡಿದು ಎಲ್ಲ ವಿವರವಾಗಿ ಹೇಳ್ಕೊಡಲಾಗುತ್ತೆ. So welcome to all once again. ನನ್ನ ಕ್ಲಾಸನ್ನು ಶುರು ಮಾಡೋಕ್ಕಿಂತ ಮೊದಲು ಬದುಕು ಬದಲಾಯಿಸುವ ಮಾತಿನೊಂದಿಗೆ ಶುರು ಮಾಡೋಣ. ಬದುಕು ಬದಲಾಯಿಸುವ ಮಾತು ಏನಪ್ಪ ಅಂದರೆ, ಇವತ್ತು ಗೆದ್ದು ತೋರಿಸು, ನಿನಗೋಸ್ಕರ ಅಲ್ಲ. ಗೆದ್ದು ತೋರಿಸ್ಬೇಕು, ನಿನಗೋಸ್ಕರ ಅಲ್ಲ, ನಿನ್ನನ್ನು ಅವಮಾನ ಮಾಡಿದೋಸ್ಕರನೂ ಅಲ್ಲ. ಯಾರಿಗಪ್ಪ ಅಂದ್ರೆ, ಯಾರಿಗೆ ಗೆದ್ದು ತೋರಿಸ್ಬೇಕಪ್ಪ ಅಂದ್ರೆ, ನಿನ್ನ ಮೇಲೆ ನಂಬಿಕೆ ಇಟ್ಟವರಿಗೋಸ್ಕರ, ನಿನ್ನನ್ನು ನಂಬಿದವರಿಗೋಸ್ಕರ ನೀನು ಇವತ್ತು ಗೆಲ್ಲೋದು ಅವಶ್ಯಕತೆ ಆಗೈತಿ. ಹೀಗಾಗಿ ಎಲ್ಲರೂ ಸರಿಯಾಗಿ ಓದಿ, ಕಷ್ಟಪಟ್ಟು ಓದ್ರಿ, ಮುಂದೆ ಇಷ್ಟಪಟ್ಟಂಥ ಸಿಗುತ್ತದೆ ಅಂತ ಹೇಳಿ ಬದುಕು ಬದಲಾಯಿಸುವ ಮಾತನ್ನು ನಾವು ತಿಳಿದುಕೊಳ್ಳುತ್ತಾ ಶುರು ಮಾಡೋಣ. ಒಂದನೇದು, ಸೊ ಆರನೇ ತರಗತಿಯಲ್ಲಿರುವಂಥ ಸಮಾಜ ವಿಜ್ಞಾನದ ಒಂದು ವಿಷಯವನ್ನು ನಾವು ಸರಿಯಾಗಿ ಅಭ್ಯಾಸ ಮಾಡ್ಕೋತಾ ಹೋಗೋಣ. ಭಾರತ ನಮ್ಮ ಹೆಮ್ಮೆ. ಈ ಒಂದು ಪಾಠದಲ್ಲಿ ನಾವು ಏನೇನು ಅಂಶಗಳನ್ನು ಕಲಿತೀವಿ ಅನ್ನೋದಾದರೆ, ಒಂದನೇದು ಭಾರತಕ್ಕಿರುವ ಇನ್ನಿತರ ಹೆಸರುಗಳನ್ನು ನಾವು ಇಲ್ಲಿ ತಿಳಿದುಕೊಳ್ತೀವಿ ಮತ್ತು ಭಾರತದ ಪ್ರಾಚೀನದ ಭವ್ಯತೆಯನ್ನು ಯುರೋಪಿಯನ್ನರು ಪ್ರಪಂಚಕ್ಕೆ ಹೇಗೆ ತಿಳಿಸ್ಕೊಟ್ರು ಅನ್ನೋದನ್ನು ನಾವು ಕಲಿತೀವಿ. ಮತ್ತು ಗಣಿತ ಕ್ಷೇತ್ರಕ್ಕೆ ಭಾರತೀಯರ ಕೊಡುಗೆ ಏನಾಗಿತ್ತು ಅನ್ನೋದನ್ನು ತಿಳಿದುಕೊಳ್ತೇವೆ. ಇನ್ನು ವಿದೇಶಗಳಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿಯ ಪ್ರಭಾವ ಹೇಗೆ ಬೀರಿತ್ತು ಅನ್ನೋದನ್ನು ನಾವು ತಿಳಿದುಕೊಳ್ತೇವೆ. ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ರಿಲೇಟೆಡ್ ಟು the competitive ಎಕ್ಸಾಮ್ಸ್ಗೋಸ್ಕರನೇ ಇರುವಂಥದ್ದು ಇದು ವಿಡಿಯೋ. ಸೊ ಎಲ್ಲರಿಗೂ ಹೆಲ್ಪ್ ಆಗುತ್ತೆ, ಸರಿಯಾಗಿ ಕ್ಲಾಸಸ್ಸನ್ನು ಕೇಳಿರಿ.
ಈಗ ಮೊದಲನೇ ಅಂಶ, ಭಾರತಕ್ಕೆ ಇರುವಂಥ ವಿವಿಧ ಹೆಸರುಗಳು. ಭಾರತಕ್ಕೆ ಇರುವಂಥ ವಿವಿಧ ಹೆಸರುಗಳು ಯಾವ್ಯಾವಪ್ಪ ಅಂದ್ರೆ ಭರತಖಂಡ ಅಂತ ಐತಿ, ಹಿಂದೂಸ್ತಾನ್ ಅಂತಲೂ ಕರೀತಾರ, ಇಂಡಿಯಾ ಅಂತ ಕರೀತಾರ, ಜಂಬೂ ದ್ವೀಪ ಅಂತಲೂ ಕರೀತಾರ, ಜಂಬೂ ದ್ವೀಪ ಅಂತಲೂ ಕರೀತಾರ. ಹಾಗಾದರೆ ಭಾರತಕ್ಕೆ ಭಾರತ ಅಂತ ನಮ್ಮ ದೇಶ ಏನು ಹೆಸರು ಭಾರತ. ಆ ಭಾರತ ದೇಶದ ಹೆಸರು ಹೇಗೆ ಬಂತು ಅನ್ನೋದನ್ನು ನಾವು ನೋಡೋಣ. ಭಾರತ ಎಂಬ ಹೆಸರು ಹೇಗೆ ಬಂತು? ಮೊದಲಿಗೆ ಪುರಾಣಗಳ ಪ್ರಕಾರ ಋಷಭನಾಥ ಅಂತಿದ್ರು ಒಬ್ರು. ಋಷಭನಾಥ ಅಂದ್ರೆ ಯಾರಂತ ಹೇಳ್ತೀನಿ. ಋಷಭನಾಥನ ಹಿರಿಯ ಮಗ ಯಾರಾಗಿದ್ರಪ್ಪ ಅಂದ್ರೆ ಭರತನಿದ್ದನು. ಆ ಭರತನು ಆಳಿದಂಥ ನಾಡು ಭರತಖಂಡ. ಯಾವುದು? ಭರತಖಂಡ ಅಥವಾ ಭರತವರ್ಷ ಅಥವಾ ಭಾರತ ದೇಶ ಎನಿಸಿತು. ಸೊ ಪುರಾಣಗಳ ಪ್ರಕಾರ ಋಷಭನಾಥ, ಋಷಭನಾಥನ ಹಿರಿಯ ಮಗ ಯಾರಾಗಿದ್ರು? ಭರತನಾಗಿದ್ದ. ಆ ಭರತ ರಾಜ ಆಳಿದಂತಹ ನಾಡನ್ನು ನಾವೇನಂತ ಕರೆದೇವಿ? ಭರತಖಂಡ ಅಥವಾ ಭರತವರ್ಷ ಅಥವಾ ಭಾರತ ದೇಶ ಅಂತ ಅನಿಸ್ಕೋತ ಹೋಯಿತು. ಹಾಗಾದರೆ ಋಷಭನಾಥ ಯಾರು? ಋಷಭನಾಥ ಅಂತ ಅನ್ನೋದು ವ್ಯಕ್ತಿ ಹೆಸರನ್ನು ಕೇಳಿದ್ರಿ. ಋಷಭನಾಥ ಅಂದ್ರೆ ಯಾರು? ಋಷಭನಾಥ ಅಂದ್ರೆ ಜೈನ ಮತದವ ಮೊದಲನೇ ತೀರ್ಥಂಕರ. ಜೈನ ಮತದ ಮೊದಲನೇ ತೀರ್ಥಂಕರ ಯಾರು? ಋಷಭನಾಥ. ಆತನ ಮಗನ ಹೆಸರೇನು? ಭರತ. ಆ ಭರತ ಆಳಿದಂಥ ನಾಡ ಯಾವುದು? ಭರತ ದೇಶ, ಭಾರತ ದೇಶ ಅಂಥೇಳಿ ಪುರಾಣದ ಪ್ರಕಾರ ಆಯ್ತು ಹೆಸರು. ಇನ್ನು ಇನ್ನೊಂದು ರೀತಿಯಲ್ಲಿ ಪುರಾಣದ ನೋಡೋದಾದರೆ ಮಹಾಭಾರತದಲ್ಲಿ ಬರುವಂತಹ ದುಷ್ಯಂತ ಮತ್ತು ಶಕುಂತಲೆಯರ ಒಂದು ವೀರಪುತ್ರನಾದಂತಹ ಭರತ, ಮಹಾಭಾರತದಲ್ಲಿ ಬರುವಂತಹ ಪುರಾಣದ ಪ್ರಕಾರ ಮಹಾಭಾರತದಲ್ಲಿ ಬರುವಂತಹ ಪಾತ್ರಗಳು ಇವು. ದುಷ್ಯಂತ ಮತ್ತು ಶಕುಂತಲೆ ಇವರಿಬ್ಬರಿಗೂ ವೀರಪುತ್ರನಾದಂಥ ಭರತ, ಅವನಿಂದನೂ ಕೂಡ ಭಾರತ ಎಂಬ ಹೆಸರಾಯಿತು ಎಂಬ ಪ್ರತೀತಿಯು ಐತಿ ಅಂತ ಹೇಳ್ತಾರೆ. ಇನ್ನು ಮೂರು ಸಾವಿರ ವರ್ಷಗಳ ಹಿಂದೆ ಏನಪ್ಪ ಅಂದ್ರೆ ಮೂರು ಸಾವಿರ ವರ್ಷಗಳ ಹಿಂದೆ ಪರ್ಷಿಯಾ ದೇಶದವರು ಏನು ಮಾಡಿದರು? ಸಿಂಧೂ ನದಿ, ಯಾವ ನದಿ? ಸಿಂಧೂ ನದಿ ಬಯಲಿನ ಜನರೊಂದಿಗೆ ಸಂಪರ್ಕಕ್ಕೆ ಬಂದರು. ಅವಾಗದು ಪರ್ಷಿಯನ್ನವರು ಏನು ಮಾಡಿದರು? ಅವರನ್ನು ಅಂದರೆ ಸಿಂಧೂ ಬಯಲಿನ ಜನರನ್ನು ಹಿಂದೂ ಅಂತ ಕರೆದ್ರು ಅವರು. ಹಾಗಾದರೆ ಸಿಂಧೂ ನದಿ ಬಗ್ಗೆ ನಾವು ತಿಳ್ಕೊಳ್ಳೋಣ ಈ ಒಂದು ಮ್ಯಾಪಲ್ಲಿ, ಹೌದಾ? ಇಲ್ಲಿ ನೋಡ್ರಿ, ಇದು ನಮ್ಮ ಇಂಡಿಯಾ ಮ್ಯಾಪು. ಸಿಂಧೂ ನದಿ ಎಲ್ಲಿಂದ ಎಲ್ಲಿ ತನಕ ಹರಿತದ ಅಂತ ಅನ್ನೋದನ್ನು ನೋಡೋಣ. ಈ ಇಲ್ಲಿ ಏನು ಇದು ತೋರಿಸ್ತಾ ಇದ್ದಾರಲ್ಲ, ಇದೆಲ್ಲ ಸಿಂಧೂ ನದಿ ಇದು ಇಲ್ಲಿ ಹರಿಯುವಂಥದ್ದು.
ಹಾಗಾದರೆ ಸಿಂಧೂ ನದಿಯ ಬಗ್ಗೆ ಏನು ಇಲ್ಲಿ ತನಕ ಹಿಡಿದು ಇಲ್ಲಿ ತನಕ ಏನು ಹರಿತಿತ್ತಲ್ಲ, ಅದ್ರ ಬಗ್ಗೆ ಒಂದಿಟ್ಟು ತಿಳಿದುಕೊಳ್ಳೋಣ. ಸೊ ಇದು ಪಾಕಿಸ್ತಾನ ಮತ್ತು ಉತ್ತರ ಭಾರತದಲ್ಲಿ ಹರಿಯುವ ಒಂದು ಪ್ರಮುಖ ನದಿ. ನೋಡ್ರಿ, ಇಂಡಿಯಾ ಮ್ಯಾಪ್ ನೋಡ್ರಿ, ಇಲ್ಲಿ ಪಾಕಿಸ್ತಾನ ಐತಿ, ಇದು ಇಂಡಿಯಾ ಐತಿ, ಇದು ಉತ್ತರ ಭಾರತ ಇದು, ಹೌದಾ? ಇಲ್ಲಿಂದ ಪಾಕಿಸ್ತಾನ ಮತ್ತು ಉತ್ತರ ಭಾರತದಲ್ಲಿ ಹರಿಯುವಂಥ ನದಿ. ಇಲ್ಲೇನು ನಾನು ತೋರ್ಸಿನಲ್ಲ, ಇದು ಇದು ಸಿಂಧೂ ನದಿ. ಇದು ಏನು ಇತ್ತಲ್ಲ, ಇದು ಸಿಂಧೂ ನದಿ, ಹೌದಾ? ಇಲ್ಲಿ ತೋರ್ಸಿನಲ್ಲ ಹಳದಿ ಕಲರ್, ಅದು ಸಿಂಧೂ ನದಿ. ಏನಂತ ಕೊಟ್ಟಾರ? ಪಾಕಿಸ್ತಾನ ಮತ್ತು ಉತ್ತರ ಭಾರತದಲ್ಲಿ ಹರಿಯುವಂಥ ಪ್ರಮುಖ ನದಿ. ಮತ್ತಿದು ಏನಪ್ಪ ಅಂದ್ರೆ ಟಿಬೆಟಿನ ಪ್ರಸ್ಥಭೂಮಿಯಲ್ಲಿರುವ ಮಾನಸ ಸರೋವರದ ಹತ್ತಿರ ಉಗಮಿಸುವುದು. ನೋಡ್ರಿ, ಇಲ್ಲಿರುವಂದು ಇಲ್ಲಿ ಕಾಣ್ತಾ ಇರೋದೆಲ್ಲ ಇದು ಟಿಬೆಟಿಯನ್ ಪ್ರಸ್ಥಭೂಮಿ. ಇಲ್ಲೇನೈತಲ್ಲ ಇದೆಲ್ಲ ಟಿಬೆಟಿಯನ್ ಪ್ರಸ್ಥಭೂಮಿ. ಇಲ್ಲೇನೈತಿ ಮಾನಸ ಸರೋವರ ಅಂಥೇಳಿ ಒಂದು, ಇಲ್ಲಿ ಮಾನಸ ಸರೋವರದಲ್ಲಿ ಸಿಂಧೂ ನದಿ ಹುಟ್ಟುಕೊಳ್ತದೆ. ಸೊ ಇಲ್ಲಿಂದ ಹುಟ್ಟಿ ಏನು ಮಾಡ್ತದೆ ಅದು, ಏನು ಮಾಡ್ತದೆ ನೋಡ್ರಿ. ಈ ನದಿ ಕಾಶ್ಮೀರದ ಮೂಲಕ ಉತ್ತರ ಪಾಕಿಸ್ತಾನಕ್ಕೆ ಹರಿದು ನಂತರ ದಕ್ಷಿಣ ಮುಖಕ್ಕೆ ತಿರುಗಿ ಇಡೀ ಪಾಕಿಸ್ತಾನ ಉದ್ದಕ್ಕೆ ಹರಿದು ಕರಾಚಿ ನಗರದ ಬಳಿ ಅರಬ್ಬಿ ಸಮುದ್ರವನ್ನು ಸೇರುತ್ತದೆ. ನೋಡ್ರಿ, ಇಲ್ಲಿ ನಾನು ತೋರಿಸಿದ್ದೀನಿ. ಸೊ ಇಲ್ಲೆಲ್ಲ ಹುಟ್ಟಿ ನೋಡ್ರಿ, ಇನ್ನೊಂದು ಸಲ ಹೇಳ್ತೀನಿ ನಾನು. ನಮ್ಮ ಸಿಂಧೂ ನದಿ ಇಲ್ಲಿಂದ ಇಲ್ಲಿಂದ ಇಲ್ಲಿ ತನಕ ಹರಿದು ಅರಬ್ಬಿ ಸಮುದ್ರಕ್ಕೆ ಸೇರ್ತದ. ಅಂದರೆ ಟಿಬೇಟಿನ ಮಾನಸ ಸರೋವರದಲ್ಲಿ ಹುಟ್ಟಿ ಏನು ಮಾಡ್ತದದ, ನಮ್ಮ ಇಲ್ಲಿ ಜಮ್ಮು ಕಾಶ್ಮೀರ ಐತಿ ಇಲ್ಲಿ, ಹೌದಾ? ಇದ್ರ ಮೂಲಕ ಹರಿದು ಪಾಕಿಸ್ತಾನ ಎಷ್ಟೈತಿ ಅದ್ರ ಉದ್ದಕ್ಕೂ ಹರಿದು ಇಲ್ಲಿ ಇಷ್ಟು ಉದ್ದ ಇಷ್ಟು ಉದ್ದಕ್ಕೂ ಹರಿದು ಇಲ್ಲೇನೈತಿ ಇಲ್ಲಿ ಕರಾಚಿ, ಈ ಕರಾಚಿಯ ಮೂಲಕ ಏನು ಮಾಡ್ತದದ ಬಂದು ಹತ್ತಿ ಅರಬ್ಬಿ ಸಮುದ್ರವನ್ನು ಸೇರ್ತದ. ಇದು ಸಿಂಧೂ ನದಿಯ ಬಗ್ಗೆ ಇರುವಂಥ ಮಾಹಿತಿ. ಸೊ ಈ ಸಿಂಧೂ ನದಿಯ ಒಂದು ಬಯಲಿನ ತೀರದಲ್ಲಿ ನಮ್ಮ ಮಂದಿದ್ರಿಲ್ಲಿ ಇಲ್ಲೆಲ್ಲರೂ ಸಿಂಧೂ ನದಿಯಕ್ಕೆ ಪರ್ಷಿಯಾ ದೇಶದವರು ಅಲ್ಲಿ ಬಂದಿದ್ದಾಗ ಅವರನ್ನು ಏನಂತ ಕರೆದ್ರು, ಅಲ್ಲಿ ಮಂದಿನ ಹಿಂದೂ ಅಂತ ಕರೆದ್ರು. ಮುಂದೆ ಗ್ರೀಕರು ಏನು ಮಾಡಿದರು, ಭಾರತೀಯರೊಂದಿಗೆ ಸಂಪರ್ಕಕ್ಕೆ ಬಂದಾಗ ಹಿಂದೂ ಪದವು ಏನಾಯ್ತದ, ಇಂಡು ಆಯಿತು. ಹಾಗೆ ಸಿಂಧೂ ನದಿ ಏನಾಯ್ತ, ಇಂಡಸ್ ಆಯಿತು. ಸಿಂಧೂ ನದಿಗೆ ಇಂಡಸ್ ನದಿ ಅಂತಲೂ ಕರಿತೇವೆ. ಇದು ನೆನಪಿಟ್ಟುಕೊಂಥ ಅಂಶ. ಇಂಡಸ್ ನದಿ ಯಾಕಾಯಿತು ಯಾಕಾಯ್ತಪ್ಪ ಅಂದ್ರೆ ಯಾವಾಗ ಭಾರತೀಯರಿಗೆ ಗ್ರೀಕರು ಸಂಪರ್ಕಕ್ಕೆ ಬರ್ತಾರೆ, ಅವರು ಹಿಂದೂ ಅಂತ ಇದ್ದಿದ್ದನ್ನು ಏನು ಮಾಡಿದ್ರು ಅವರು ಇಂಡು ಅಂತ ಕರೆದ್ರು. ಇಂಡು ಹೋಗಿ ಸಿಂಧೂ ನದಿನ ಇಂಡಸ್ ಅಂತ ಕರೆದ್ರು. ಹಿಂದೂ ಅಂತ ಯಾರು ಕರೆದಿದ್ರು ಮೊದಲ ಭಾರತೀಯರಿಗೆ? ಪರ್ಷಿಯನ್ನರು ಕರೆದಿದ್ರು. ಯಾವಾಗ? ಸಿಂಧೂ ಬಯಲಿನ ಒಂದು ಪ್ರದೇಶದ ಜನರೊಂದಿಗೆ ಪರ್ಷಿಯನ್ನರು ಸಂಪರ್ಕಕ್ಕೆ ಬಂದಾಗ ಅವರು ಅಲ್ಲಿಯ ಜನರನ್ನು ಹಿಂದೂ ಅಂತ ಕರೆದಿದ್ರು. ಅವಾಗ ಮತ್ತು ಗ್ರೀಕರು ಹಿಂದೂ ಹೋಗಿ ಇಂಡು ಅಂತ ಮಾಡಿದರು, ಸಿಂಧೂ ನದಿಯನ್ನು ಇಂಡಸ್ ಅಂತ ಕರೆದ್ರು. ಇನ್ನು ಮುಂದೆ ಮೊಹಮ್ಮದೀಯರು ದೇಶವನ್ನು ಹಿಂದೂಸ್ತಾನ್ ಅಂತ ಕರೆದ್ರು ಹಾಗೂ ಅಲ್ಲಿರುವಂತಹ ಜನರನ್ನು ಹಿಂದೂಗಳು ಅಂತ ಕರೆದ್ರು. ಮತ್ತು ಅವರ ಧರ್ಮ ಏನೈತಿ, ಹಿಂದೂ ಧರ್ಮ ಅಂತ ಅವರು ಕರೆದ್ರು. ಇನ್ನು ಬರ್ಬರ್ತಾ ಮುಂದೆ ಏನಾಯ್ತಪ್ಪ ಅಂದ್ರೆ ಆಂಗ್ಲರ ಒಂದು ಪ್ರಭಾವದಿಂದ ಈ ದೇಶ ಏನಾಯ್ತು, ಇಂಡಿಯಾ ಅಂತ ಆಯಿತು. ಮತ್ತು ಇಲ್ಲಿ ಹಿಂದೂ ಧರ್ಮ ಮತ್ತು ಹಿಂದೂಯಿಸಮ್ ಅಂತ ಅನ್ನಿಸ್ತು. ಹಿಂದೂ ಧರ್ಮವನ್ನು ಎಂತ ಕರೆದ್ರು, ಹಿಂದೂಯಿಸಮ್ ಅಂತ ಕರೆದ್ರು. ಈ ರೀತಿಯಾಗಿ ನಮ್ಮ ದೇಶಕ್ಕೆ ಈ ಥರ ಹೆಸರುಗಳು ಬಂದವು. ನೆಕ್ಸ್ಟ್ ಎರಡನೇದು ಪಾಯಿಂಟ್ ಏನಪ್ಪ ಅಂದ್ರೆ ಈ ಒಂದು ಭಾರತದ ಭವ್ಯತೆಯನ್ನು ಜಗತ್ತಿಗೆ ಯುರೋಪಿಯನ್ನವರು ಹೇಗೆ ಪ್ರ ಪರಿಚಯಿಸಿದರು ಅನ್ನೋದನ್ನು ನಾವು ನೋಡಬೇಕಂದ್ರೆ ಭಾರತೀಯ ಒಂದು ಸಂಸ್ಕೃತಿಯನ್ನು ಇಡೀ ಪಾಶ್ಚಾತ್ಯ ದೇಶಗಳಿಗೆ ಹೆಂಗೆ ಯಾರು ಪ್ರ ಇದು ಬೀರಿದರು ಅಂಥೇಳಿ ಒಂದು ಇಲ್ಲಿ ಮೇನ್ ವ್ಯಕ್ತಿಯೊಬ್ಬ ವಿಲಿಯಂ ಜೋನ್ಸ್ ಜೂನಿಯರ್ ಅಂತ ಬರ್ತಾನೆ. ಇವ ಆವಾಗ ಸುಪ್ರೀಂ ಕೋರ್ಟದ ನ್ಯಾಯಾಧೀಶರಾಗಿರ್ತಾರೆ ಇವರು. ಸೊ ಇವ್ರು ಏನು ಮಾಡಿದ್ರಪ್ಪ ಅಂದ್ರೆ ನಮ್ಮ ಒಂದು ಭಾರತದಲ್ಲಿ ಇರುವಂಥ ಒಂದು ಭಗವದ್ಗೀತೆಯನ್ನು ಇರುವಂಥದ್ದು ಸಂಸ್ಕೃತದಲ್ಲಿತ್ತದು ಭಗವದ್ಗೀತೆ. ಆ ಒಂದು ಭಗವದ್ಗೀತೆಯನ್ನು ಇಂಗ್ಲೀಷರಿಗೆ ಭಾಷಾಂತರಗೊಳಿಸಿದನುವ ಯಾರ? ವಿಲಿಯಂ ಜೋನ್ಸ್. ಹೀಗಾಗಿ ಎಲ್ಲ ಪಾಶ್ಚಾತ್ಯ ದೇಶಗಳಿಗೆ ನಮ್ಮ ಭಗವದ್ಗೀತೆಯ ಒಂದು ಪ್ರಭಾವ ಬೀರ್ತು. ಮುಂದೆ ಅದೇ ರೀತಿ ಏನು ಮಾಡಿದರು, ಫ್ರೆಂಚ್ ಮತ್ತು ಜರ್ಮನ್ ವಿದ್ವಾಂಸರು ಏನು ಮಾಡಿದರು, ಭಾರತದ ಒಂದು ಸಂಸ್ಕೃತಿಯನ್ನು ಅಧ್ಯಯನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಹೀಗೆ ಮಾಡಿ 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 ಏನಾಯಿತು, ಸುಮಾರು ನಮ್ಮ ಭಾರತದಲ್ಲಿರುವಂಥ ಐವತ್ತು ಉಪನಿಷತ್ತುಗಳು ಏನಾದವು, ಫ್ರೆಂಚ್ ಭಾಷೆಗೆ ಅನುವಾದಗೊಂಡವು. ಹೀಗೆ ನಮ್ಮ ಭಾರತ ಭವ್ಯತೆಯನ್ನು ಯುರೋಪಿಯನ್ನರು ಈ ಥರ ಪರಿಚಯಿಸಿದರು. ಅದರ main important William Jones junior ಇವರು ಭಗವದ್ಗೀತೆಯನ್ನು ಸಂಸ್ಕೃತದಿಂದ ಇಂಗ್ಲೀಷಿಗೆ ಭಾಷಾಂತರಗೊಳಿಸಿದರು ಅಂತ ನೆನ್ಪಿಟ್ಕೋಬೇಕು. ನೆಕ್ಸ್ಟ್, ಗಣಿತ ಕ್ಷೇತ್ರಕ್ಕೆ ಭಾರತೀಯರು ನೀಡಿದಂಥ ಅದ್ಭುತ ಕೊಡುಗೆಗಳು ಯಾವ್ಯಾವು ಅಂತ ಅನ್ನೋದನ್ನು ನೋಡೋದು. ಈ ಮೊದಲನೇ ಪಾಯಿಂಟ್ ಏನಪ್ಪ ಅಂದ್ರೆ ಅಂಕೆಗಳು, ದಶಮಾಂಶ, ಭಿನ್ನರಾಶಿ, ಬೀಜಗಣಿತ ಇವೆಲ್ಲವೂ ಗಣಿತಕ್ಕೆ ಭಾರತೀಯರು ನೀಡಿದಂಥ ಕೊಡುಗೆಗಳು. ಮೊದಲಿಗೆ ಭಾಳ ಇದು ಇತ್ತು, ಅಂಕಿಗಳ ಬಗ್ಗೆ ಏನೂ ಗೊತ್ತಿರಲಿಲ್ಲ ಯುರೋಪಿಯನ್ನರಿಗೆ. ದಶಮಾಂಶ, ಭಿನ್ನರಾಶಿ, ಬೀಜಗಣಿತ ಇವೆಲ್ಲವೂ ಗಣಿತಕ್ಕೆ ನಮ್ಮ ಭಾರತೀಯರೇ ನೀಡಿದಂಥ ಕೊಡುಗೆಗಳು. ಇದೊಂದು ಹೆಮ್ಮೆಯಂಥ ವಿಷಯ. ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂದ್ರೆ ಸೊನ್ನೆಯನ್ನು ಕೂಡ ಪರಿಚಯಿಸಿದ ಕೀರ್ತಿ ನಮ್ಮ ಭಾರತೀಯರಿಗೆ ಸಲ್ಲುತ್ತದೆ. ಅದರಲ್ಲಿ ಸೊನ್ನೆಯನ್ನು ಕಂಡು ಹಿಡಿದವರು ಯಾರಪ್ಪ ಅಂದ್ರೆ ನಮ್ಮ ಭಾರತೀಯ ವಿಜ್ಞಾನಿ ಆರ್ಯಭಟ ಅವರು. ಯಾರ ಸೊನ್ನೆಯನ್ನು ಕಂಡುಹಿಡಿದವರು? ಆರ್ಯಭಟ. ಇದು ಇಂಪಾರ್ಟೆಂಟ್.
ನೆಕ್ಸ್ಟ್, ಸೊ ಆರ್ಯಭಟ್ಟ ಸೊನ್ನೆಯನ್ನು ಕಂಡು ಹಿಡಿದಿದ್ದಲ್ಲದೆ ಆರ್ಯಭಟ್ಟನು ಏನು ಹೇಳಿದ? ಭೂಮಿ ಗುಂಡೈತಿ, ಆಮೇಲೆ ಸೂರ್ಯನ ಸುತ್ತ ಸುತ್ತುತ್ತದು ಅಂಥೇಳಿ ಹೇಳಿದ. ಸೊ ಈ ಒಂದು ವಾದವನ್ನು ಕೋಪರ್ನಿಕಸ್ಸನು ಭಾಳ ಇವನ ಪ್ರ ಇವನ ಒಂದು ವಾದಕ್ಕೆ ಭಾಳ ವಾದಿಸಿದನು, ಅಂದ್ರೆ ಇವನ ಪರವಾಗಿ ಭಾಳ ವಾದಿಸಿದನು. ಇನ್ನು ನೆಕ್ಸ್ಟ್ ಆರ್ಯಭಟ್ಟನು ಏನು ಮಾಡಿದನು? ಭಾರತೀಯ ಭಾರತೀಯರು ನಾವಿಕರಿಗಾಗಿ ರೇಖಾಂಶ ನಕ್ಷೆಯನ್ನು ಉಜ್ಜಯಿನಿಯಲ್ಲಿ ಸಿದ್ಧಗೊಳಿಸಿದನು. ಸೊ ನಕಾಶೆಯ ಮೂಲಕ ಏನಾಯಿತು? ವಾಸ್ಕೋಡಿಗಾಮ ಭಾರತದ ಪಶ್ಚಿಮ ತೀರವನ್ನು ಮುಟ್ಟಿದ. ನೋಡ್ರಿ, ಹದಿನಾಲ್ಕುನೂರ ತೊಂಬತ್ತೆಂಟರಲ್ಲಿ ವಾಸ್ಕೋಡಿಗಾಮ ಹುಡುಕ್ಯಾಡ್ಕೊಂಡು ಹುಡುಕ್ಯಾಡ್ಕೊಂಡು ನಮ್ಮ ಭಾರತಕ್ಕೆ ಬಂದು ಮುಟ್ತಾನ. ಸೊ ಯಾವ ಒಂದು ನಕಾಶೆಯ ಮೂಲಕಪ್ಪ ಅಂದ್ರೆ ಭಾರತೀಯ ವಿಜ್ಞಾನಿಯಾದಂಥ ಆರ್ಯಭಟ್ಟನು ಸಿದ್ಧಗೊಳಿಸಿದಂಥ ಒಂದು ರೇಖಾಂಶ ನಕ್ಷೆಯ ಮೂಲಕ, ಆ ಒಂದು ಮ್ಯಾಪ್ ಮೂಲಕನೇ ಉಜ್ಜಯಿನಿಯಲ್ಲಿ ರಚನೆ ಮಾಡ್ತಾನವ, ಸಿದ್ಧಗೊಳಿಸ್ತಾನ ಆರ್ಯಭಟ್ಟ ನಮ್ಮ ಭಾರತೀಯ ವಿಜ್ಞಾನಿ. ಸೊ ಆ ಒಂದು ನಕಾಶೆಯ ಮೂಲಕನೇ ಇವ ವಾಸ್ಕೋಡಿಗಾಮ, ಪೋರ್ಚುಗೀಸ್ಕರ ಒಂದು ವಾಸ್ಕೋಡಿಗಾಮ ನಮ್ಮ ಭಾರತ ದೇಶಕ್ಕೆ ಬಂದು ಇಳಿಯಂಗಾಯ್ತು. ಎಲ್ಲರೂ ಬಂದು ಬಂದು ನಮ್ಮ ದೇಶವನ್ನು ಭಾಳ ಲೂಟಿ ಮಾಡಿದರು. ನೆಕ್ಸ್ಟ್ ಇದಲ್ಲದೆ ನಮ್ಮ ಗಣಿತ ಕ್ಷೇತ್ರಕ್ಕೆ ಇನ್ನಿತರ ಕೊಡುಗೆಗಳು ಯಾವ್ಯಾವಪ್ಪ ಅಂದ್ರೆ, ಒಂದು ಪೈಥಾಗೋರಸ್ ಪ್ರಖ್ಯಾತ ಪ್ರಮೇಯವನ್ನು ಗುರುತಿಸಿದವರು ನಮ್ಮ ಭಾರತೀಯ ವಿಜ್ಞಾನಿ ಯಾರಪ್ಪ ಅಂದ್ರೆ ಬೋಧಾಯನ ಅಂಥೇಳಿ. ಸೊ ಭಾರತೀಯ ವಿಜ್ಞಾನಿ ಬೋಧಾಯನ ಪೈಥಾಗೋರಸ್ ಪ್ರಖ್ಯಾತ ಪ್ರಮೇಯನ ಗುರುತಿಸಿದವರು ಆಗಿದ್ದಾರೆ. ಇನ್ನು ನೌಕಾ ನಿರ್ಮಾಣದಲ್ಲಿ ವಿಜ್ಞಾನದಲ್ಲಿ ಕೂಡ ಭಾರತೀಯರೇ ಪ್ರಥಮ ಸ್ಥಾನವನ್ನು ಪಡೆದಿದ್ದರು ಅನ್ನೋದನ್ನು ಆ ಒಂದು ಕೊಡುಗೆಯಾಗಿದೆ. ಇನ್ನು ಗುಜರಾತಿನ ಸೂರತ್, ಈ ಒಂದು ಸೂರತ್ ಏನಾಗಿತ್ತಪ್ಪ ಅಂದ್ರೆ ಅವಾಗ ಅತಿ ದೊಡ್ಡ ನೌಕಾ ನಿರ್ಮಾಣ ಕೇಂದ್ರವೆಂದು ಪ್ರಸಿದ್ಧ ಆಗಿತ್ತು. ಯಾವುದು? ಗುಜರಾತಿನ ಸೂರತ್. ಇದು ಭಾರತೀಯರು ನೀಡಿದಂತಹ ಕೊಡುಗೆಗಳು. ಇನ್ನು ನೆಕ್ಸ್ಟ್ ನಮ್ಮ ವಿದೇಶಗಳಲ್ಲಿ ಭಾರತೀಯ ಸಂಸ್ಕೃತಿ ಹೇಗೆ ಪ್ರಭಾವ ಬೀರಿತ್ತು ಅನ್ನೋದು ನೋಡೋದಾದರೆ, ಬೌದ್ಧ ಮತ ಏನೈತಲ್ಲ ಇದು, ಬೌದ್ಧ ಮತ ಭಾರತದ ಗಡಿಯಾಚೆಗೆ ಇರುವಂತಹ ಅಫ್ಘಾನಿಸ್ತಾನ, ಟಿಬೇಟ್, ಮಂಗೋಲಿಯಾ, ಚೀನಾ, ಕೊರಿಯಾ ಮತ್ತು ಜಪಾನ್ಗಳಲ್ಲಿ ವ್ಯಾಪಿಸಿತು. ನೋಡಿರಿ, ನಮ್ಮ ಒಂದು ಬೌದ್ಧ ಮತ ಬರೇ ನಮ್ಮ ಭಾರತ ಅಲ್ಲದೆ Afghanistan, Tibet, Mongolia, China, Korea ಮತ್ತು ಜಪಾನ್ಗಳಲ್ಲಿ ವ್ಯಾಪಿಸಿತು. ಮತ್ತು ಶ್ರೀಲಂಕಾವೂ ಕೂಡ ಬೌದ್ಧ ಮತವನ್ನು ಸ್ವೀಕರಿಸಿತು.
ನೆಕ್ಸ್ಟ್ ಅಲ್ಲಿ ಬುದ್ಧನ ಮೂರ್ತಿ ಅಫ್ಘಾನಿಸ್ತಾನದ ಬಮಿಯಾನ ಎಂಬಲ್ಲಿ ಐತಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಕಾಂಬೋಡಿಯಾದ ಅಂಗುರ್ವಾಟ್ ಎಂಬಲ್ಲಿ ಭವ್ಯ ಹಿಂದೂ ದೇವಾಲಯ ಐತಿ. ಇನ್ನು ಜಾವಾದ ಬೋರಾ ಬೋದೂರ್ ಎಂಬಲ್ಲಿ ಜಗತ್ ಪ್ರಸಿದ್ಧ ಬೃಹತ್ ಬೌದ್ಧಾಲಯ ಐತಿ. ಏನೇನು ಎಲ್ಲೆಲ್ಲಿ ಐತಪ್ಪ ಅಂದ್ರೆ ಒಂದು ಜಗತ್ತಿನಲ್ಲೇ ಅತಿ ಎತ್ತರವಾದಂಥ ಬುದ್ಧನ ಮೂರ್ತಿ ಎಲ್ಲೈತಿ? ಅಫ್ಘಾನಿಸ್ತಾನದ ಬಮಿಯಾನ ಎಂಬಲ್ಲಿ ಐತಿ. ಎರಡನೇ ಪಾಯಿಂಟ್ ಏನಪ್ಪ ಅಂದ್ರೆ ನಮ್ಮ ಭವ್ಯವಾದ ಹಿಂದೂ ದೇವಾಲಯ ಅಂದರೆ ಎಲ್ಲಿ ಐತಪ್ಪ ಅಂದ್ರೆ ಕಾಂಬೋಡಿಯಾದ ಅಂಗುರ್ವಾಟ್ ಎಂಬಲ್ಲಿ ಐತಿ. ಇನ್ನು ಜಾವಾದ ಬೋರಾ ಬೋದೂರ್ ಎಂಬಲ್ಲಿ ಜಗತ್ ಪ್ರಸಿದ್ಧ ಬೃಹತ್ ಬೌದ್ಧಾಲಯ ಐತಿ. ಇದು ಬೌದ್ಧಾಲಯವು ಮತ್ತು ಅಂಗುರ್ವಾಟ್ ಏನು ಕಾಂಬೋಡಿಯಾ ಹಿಂದೂ ದೇವಾಲಯ ಇವು ಎರಡೂ ವಿಶ್ವ ಪರಂಪರೆ ಲಿಸ್ಟಲ್ಲಿ ಸೇರ್ಕೊಂಡಂಥ ಇವು. ನೆಕ್ಸ್ಟ್ ನೋಡೋದಾದರೆ ನಮ್ಮ ಭಾರತೀಯ ಮೌಲ್ಯಗಳು ಅಂತ ಕೊಟ್ಟಿದ್ದಾರೆ. ಸೊ ಇವೇನು ಇಂಪಾರ್ಟೆಂಟ್ ಎಲ್ಲ ಅಂದರೂ ಒಂದು ಸ್ವಲ್ಪ ಅರ್ಥಗಳನ್ನು ತಿಳಿದುಕೊಳ್ಳೋಣ ಅಂತ ಹಾಕಿದ್ದೀನಿ ಈ ಸ್ಲೈಡಲ್ಲಿ. ಸೊ ಏನಪ್ಪ ಅಂದ್ರೆ ನಮ್ಮ ಭಾರತೀಯ ಮೌಲ್ಯಗಳು ಆಚಾರ್ಯ ದೇವೋಭವ ಅಂಥೇಳಿ. ಏನಪ್ಪ ಇದು ಆಚಾರ್ಯ ದೇವೋಭವಗಳಂದ್ರೆ, ಸೊ ಮೂರು ಸಾವಿರ ವರ್ಷಗಳ ಹಿಂದೆ ಶಿಷ್ಯರಿಗೆ ಗುರುಗಳು ನೀಡುತ್ತಿದ್ದ ಮೌಲ್ಯಗಳು. ಸತ್ಯವನ್ನೇ ಹೇಳಬೇಕು ಅಂತ ಹೇಳ್ತಿದ್ರು, ಧರ್ಮವನ್ನು ಪಾಲಿಸಬೇಕು ಅಂತ ಹೇಳ್ತಿದ್ರು. ಆಮೇಲೆ ಇದುವರೆಗೂ ಕಲ್ತಿದ್ರಲ್ಲೇ ತೃಪ್ತನಾಗಬೇಡ, ಗರ್ವ ಪಡಬೇಡ ಅಂತ ಹೇಳ್ತಾ ಇದ್ದರು. ಆಮೇಲೆ ತಾಯಿ ತಂದೆ ಅಷ್ಟು ಅತಿಥಿಗಳನ್ನು ದೇವರಂತೆ ಭಾವಿಸು ಅಂತ ಹೇಳ್ತಾ ಇದ್ದರು. ಎಲ್ಲ ಮೌಲ್ಯಗಳು ತಿಳಿಸುವಂಥದ್ದು ನಮಗೆ ಇಂದಿನೂ ನಮ್ಮ ಮುಂದೆ ಇದ್ದಾವೆ. ಆಚಾರ್ಯ ದೇವೋಭವ ಅಂಥೇಳಿ ಹೇಳ್ತಾರೆ. ಇನ್ನು ಅಹಿಂಸೆ ಪೌರುಷ ಅಂತ. ಅಹಿಂಸೆ ಅಂದರೆ ಏನಪ್ಪ ಅಂದ್ರೆ ಜಗತ್ತಿನಲ್ಲಿ ಅಹಿಂಸೆಯ ಒಂದು ಪ್ರತಿಪಾದಕರು ಯಾರಪ್ಪ ಅಂದ್ರೆ ನಾವು ಭಾರತೀಯರು. ನಾ ಹೆಂಗೆ ಹೇಳ್ತಾ ಇದ್ರಪ್ಪ ಅಂದ್ರೆ ಪ್ರಾಚೀನರು ಒಂದು ಜೀವನ ಸೂತ್ರ ಏನಾಗಿತ್ತಪ್ಪ ಅಂದ್ರೆ ಆವಾಗಿನ ಮಂದಿ ಹೆಂಗೆ ಹೇಳ್ತಿದ್ರು ಅಂದ್ರೆ ಶತ್ರುಗಳಿಗೆ ಅಂಜಿ ಪಲಾಯನ ಮಾಡುವುದಕ್ಕಿಂತ ಯುದ್ಧ ಮಾಡುತ್ತಲೇ ಮಡೀರಿ, ಅಂದ್ರೆ ಸತ್ತೋರಿ, ಯುದ್ಧ ಮಾಡಿ ಸತ್ತೋರಿ ಹೊರತಾಗಿ ಅಂಜ್ಕೋತ ಕುಂದ್ರಬ್ಯಾಡ್ರಿ ಅಂತ ಹೇಳ್ತಾ ಇದ್ದರು. ಆಗಿನ ಪೌರುಷ ಹಂಗಿತ್ತು. ಅಹಿಂಸಾ ನಮ್ಮ ಭಾರತೀಯ ಮೌಲ್ಯಗಳು ಇವು. ನಿಜಕ್ಕೂ ಖುಷಿ ಅನ್ಸುತ್ತೆ. ಇನ್ನು ಸರ್ವೋಜನ ಸುಖಿನೋ ಭವಂತು, ಇದರ ಅರ್ಥ ಏನಪ್ಪ ಅಂದ್ರೆ ಎಲ್ಲ ಜನರು ಸುಖಿಗಳಾಗಲಿ ಅನ್ನೋದೊಂದು ಮೌಲ್ಯ ಇತ್ತು.
ವಸುದೈವ ಕುಟುಂಬ ಕುಟುಂಬಕಂ ಅಂತ ಹೇಳಿ. ಏನಪ್ಪ ಅಂದ್ರೆ ವಸುದೈವ ಕುಟುಂಬಕಂ ಅಂದರೆ ಇಡೀ ಜಗತ್ತೇ ಒಂದೇ ಕುಟುಂಬ ಅಂತ ಚಿಂತನೆ ನಮ್ಮ ಭಾರತೀಯರದಾಗಿತ್ತು. ಇನ್ನು ಸರ್ವಧರ್ಮ ಸಮಾನತೆ, ಇದೊಂದು ಮೌಲ್ಯ. ಅಂದ್ರೆ ಭಾರತವು ಒಂದು ಏನಪ್ಪ ಅಂದ್ರೆ ನಂಬಿ ಬಂದಿರುವ ಇನ್ನೊಂದು ಮೌಲ್ಯ ಅಂದರೆ ಸರ್ವಧರ್ಮ ಸಮಾನತೆ. ಬೆಳಕು ಎಲ್ಲಿಂದ ಬಂದರೂ ಅದು ಬೆಳಕೆ, ಹೌದಾ? ಅದಕ್ಕೆ ಕತ್ತಲೆಯನ್ನು ಹೊಡೆದೋಡಿಸುವಂತಹ ಶಕ್ತಿ ಐತಿ. ಅಂತೆಯೇ ಮತಧರ್ಮ ಯಾವುದೇ ಇರಲಿ, ದೇವರು ಒಬ್ಬನೇ, ನಾಮ ಹಲವು ಎಂಬುದು ವೇದವಾಕ್ಯ. ಸೊ ಇವು ಭಾರತೀಯ ಒಂದು ಮೌಲ್ಯಗಳಾಗಿದ್ದವು. ಸೊ ಇಲ್ಲಿಗೆ ಈ ಒಂದು ಪಾಠವನ್ನು ಮುಗಿಸ್ತಾ ಇದ್ದೀನಿ. Thank you. ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you one and all.